Hello guys, welcome back to Sannu Munnu YouTube channel.
Hi guys, welcome back to Sannu Munnu YouTube channel.
ಇವನು ಸನ್ನು, ಅವಳು ಮೋನು, ಇಬ್ರು ಕೂಡ ವೆಲ್ಲು ನೋನು.
Guys, ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ಸೊ ಈ ವ್ಲಾಗಲ್ಲಿ ನಾವು ನಿಮಗೆ ಅಂತ ಟೈಮ್ ಕೊಟ್ಟು ಒಂದು 5 ನಿಮಿಷ ಮಾತಾಡೋಣ ನಿಮ್ಮ ಜೊತೆ ಅಂತ ಬಂದಿದ್ದೀವಿ. ಏನಕ್ಕಂದರೆ ನಮ್ಮ ಮದುವೆ ಅಪ್ಡೇಟ್ಸ್ನ ನಿಮಗೆ ಕೊಡಬೇಕು. ಸೊ ಮದುವೆ ಡೇಟ್ನ ಆಲ್ರೆಡಿ ನಿಮಗೆ ಅನೌನ್ಸ್ ಮಾಡಿದ್ದೀವಿ. ಸೊ ಎಲ್ಲರನ್ನೂ ಕೂಡ ಕರೆದಿದ್ದೀವಿ, ಎಲ್ಲಿಗೆ ಅಂತ ಹೇಳಿರಲಿಲ್ಲ. ಸೊ ಅದನ್ನೇ ಹೇಳೋಕ್ಕೆ ಅಂತ ಬಂದಿದ್ದೀವಿ. ಸೊ ಫಸ್ಟ್ ಟೈಮು ಯಾರೂ ಕೂಡ ಅಲ್ಲಿ ಮದುವೆ ಆಗ್ತಿಲ್ಲ. ಸೊ ಫಸ್ಟ್ ಟೈಮು ನಾವೇ ಆಗ್ತಾ ಇರೋದು. ನಾವು ನಂಬಿರೋ ದೇವರು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲಲ್ಲಿ ಆಲ್ರೆಡಿ ಮಾತಾಡಿ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಆಲ್ರೆಡಿ ಮಾಡಿದ್ದೀವಿ, ಇಬ್ಬರು ಸೇರಿ ಮಾಡಿದ್ದೀವಿ. ಸೊ ಇಬ್ಬರು ಮಾತಾಡ್ಕೊಂಡು ಕೂಡ ಬಂದಿದ್ದೀವಿ. ಇನ್ವಿಟೇಷನ್ ಕಾರ್ಡ್ ಕೂಡ ರೆಡಿಯಾಗಿದೆ, ಇನ್ನೂ ಯಾರಿಗೂ ಕೂಡ ಹಂಚಿಲ್ಲ. ಅದಕ್ಕಿಂತ ಮುಂಚೆ ಫಸ್ಟ್ ಕರಿಬೇಕು ಅಂತ ಅನ್ಕೊಂಡಿರೋದು ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫೇಸ್ಬುಕ್ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಆಗಿರ್ಬೋದು. ಸೊ ಎಲ್ಲರನ್ನೂ ಒಟ್ಟಿಗೆ ಕರೆಯೋಣ ಅಂತ ಫಸ್ಟ್ ನಿಮ್ಮನ್ನೇ ಕರೀತಾ ಇರೋದು ನಾವು. ಎಲ್ಲರೂ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ಗೆ 11 ಓ ಕ್ಲಾಕಿಂದ
11:17ಗೆ ಮುಹೂರ್ತ ಟೈಮ್ ಇರೋ ಧಾರೆ ಮುಹೂರ್ತ ಟೈಮಿಂಗ್ಸ್ ಇದೆ.
ಹಾಂ ಹೌದೌದು,
ಸೊ ಎಲ್ಲರೂ 1 ಅವರ್ ಮುಂಚೆನೇ ಬರಬೇಕು ಅಲ್ವಾ?
ಹಾಂ ಹೌದು ಗೈಸ್, ಎಲ್ಲರೂ 1 ಅವರ್ ಮುಂಚೆನೇ ಬಂದ್ಬಿಡಿ. ಏನಕ್ಕಂತ ಅಂದರೆ ಆಮೇಲೆ ಯಾವಾಗ ಮುಹೂರ್ತ ಟೈಮ್ ಇರೋದೆ ಆವಾಗ 11:17 ಹಿಡಿದು 12:30ವರೆಗೂ.
ಅಲ್ಲ, ಸ್ಟಾರ್ಟಿಂಗ್ ಏನು ಗೊತ್ತಾ ಮನು, ಅದೇ ಗೌಡಗೆರೆ ಚಾಮುಂಡೇಶ್ವರಿ ಪ್ಲೇಸ್, ಚನ್ನಪಟ್ಟಣ ರಾಮನಗರ ಅಲ್ವಾ ಲೊಕೇಶನ್ನು.
ಹಾಂ ಹೌದು, ಲೊಕೇಶನ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ.
ಗುರುವಾರ ಆಗುತ್ತೆ,
ಗೂಗಲಲ್ಲಿ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ಅಂತ ಹೊಡೆದ್ರೆ ಸಾಕು, ಚನ್ನಪಟ್ಟಣ ಹತ್ರ ಇದೆ. ಸೊ ಎಲ್ಲರೂ ಬನ್ನಿ ಅಂತ ಕೇಳ್ಕೊತೀನಿ.
ಫೆಬ್ರವರಿ 12ಗೆ.
ಹಾಂ ಹಾಂ ಆಲ್ಮೋಸ್ಟ್ ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಅದರಲ್ಲಿ ಪ್ರತಿಯೊಂದರಲ್ಲೂ ನಿಮಗೆ ಲೊಕೇಶನ್ ಆಗಿರ್ಬೋದು, ದಾರಿ ಆಗಿರ್ಬೋದು ಎಲ್ಲ ಹೇಳಿದ್ದೀವಿ. ಸೊ ಅದನ್ನು ನೋಡಿಕೊಂಡು ಡೀಟೇಲ್ಸ್ ಸಮೇತ ಬನ್ನಿ. ಏನಕ್ಕಂದರೆ ಚನ್ನಪಟ್ಟಣ ನಮ್ಮೂರು, ಸೊ ನಮ್ಮೂರಲ್ಲಿ ಮದುವೆ ಆಗ್ತಾ ಇರೋದು. ಸೊ ನೀವು ಎಲ್ಲರೂ ಬರ್ತೀರಾ, ಸಪೋರ್ಟ್ ಮಾಡ್ತೀರಾ, ಆಶೀರ್ವಾದ ಮಾಡ್ತೀರಾ, ದೇವಿ ದರ್ಶನ ಮಾಡಿಕೊಂಡು ನಮ್ಗೆ ಆಶೀರ್ವಾದ ಮಾಡಿ ನೀವು ಖುಷಿ ಖುಷಿಯಿಂದ ಹೊರಡ್ತೀರಾ ಅಲ್ಲಿಂದ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮಗೋಸ್ಕರ ಟೈಮ್ ಕೊಟ್ಟು ಬರ್ತೀರಾ ಅಂತ ನಂಬಿದ್ದೀವಿ. ಮತ್ತು ಎಷ್ಟೋ ಜನ ಆಲ್ಮೋಸ್ಟ್ ಕಮೆಂಟ್ ಮಾಡಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್, ಆಲ್ the best ಅಂತ. So thank you so much, ನಮ್ಮ ಫ್ಯೂಚರಿಗೆ ನೀವು ಸಪೋರ್ಟ್ ಮಾಡಿದ್ದೀರಾ. ಸೊ ನಾವು ಇಲ್ಲಿವರೆಗೂ ಬರೋ ಕಾರಣನೇ ನೀವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮಿಬ್ಬರನ್ನ ಜಾಸ್ತಿ ಜಾಸ್ತಿ ಸ್ಟ್ರಾಂಗಾಗಿ ಒಂದು ಮಾಡಿರೋದೇ ನೀವು ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ. ಸೊ ಅದಕ್ಕೋಸ್ಕರ ಇಬ್ಬರು ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದೀವಿ. ಸೊ ಆದಷ್ಟು ಬೇಗ ಮದುವೆ ಆದರೆ ಒಳ್ಳೇದು ಅಂತ ಅನ್ನಿಸ್ತು. ಏನಕ್ಕಂದರೆ ತುಂಬ ದೃಷ್ಟಿಗಳು ಬೀಳ್ತಾಯಿತ್ತು ಗಾಯ್ಸ್, ಇಬ್ಬರು ಹೆಲ್ತ್ ಇಶ್ಯೂಸ್ ಬರ್ತಾಯಿತ್ತು. ಸೊ ಅದು ಇದು ಪ್ರಾಬ್ಲಮ್ ಆಗ್ತಾಯಿತ್ತು, ಮತ್ತು ನಮ್ಮ ಕೆಲಸಗಳಿಗೆ ಎಷ್ಟೋ ತೊಂದರೆಗಳಾಗ್ತಾಯಿತ್ತು. ಸೊ ಇಬ್ಬರು ಒಟ್ಟಿಗೆ ಇದ್ದರೆ ಆ ಥರ ತೊಂದರೆಗಳು ಬರಲ್ಲ. ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಇಬ್ರದ್ದು ತುಂಬಾ ಚೆನ್ನಾಗಿದೆ. ನೀವೇ ವ್ಲಾಗ್ಗಳೆಲ್ಲ ನೋಡ್ತಿರ್ತೀರ, ಅವ್ರ ಮನೆಯವರು ನಮ್ಮ ಮನೆಯವ್ರಿಗೆ ಹೊಂದ್ಕೊಂಡು, ನಮ್ಮ ಮನೆಯವರು ಅವ್ರ ಮನೆಯವ್ರಿಗೆ ಹೊಂದ್ಕೊಂಡು, ನಾವಿಬ್ಬರು ಕೂಡ ನಮ್ಮಿಬ್ರನ್ನ ಹೊಂದ್ಕೊಂಡು ತುಂಬಾ ಖುಷಿಯಾಗಿದ್ದೀವಿ. ಸೊ ಸಣ್ಣಗೆ ಏಜ್ ಎಲ್ಲರೂ ಕೇಳ್ತಾ ಇದ್ರಿ ಕಮೆಂಟ್ ಬಾಕ್ಸಲ್ಲಿ. ಸಣ್ಣಗೆ 22 ಏಜು, ಸೊ ನನಗೆ 25 ಏಜು. ಸೊ ಅದಕ್ಕೋಸ್ಕರ ಇಬ್ಬರು ಏಜು ಕೂಡ ಮ್ಯಾಚ್ ಆಗುತ್ತೆ. ಅಂದರೆ ಒಂದು 3 ಇಯರ್ಸ್ ಡಿಫ್ರೆನ್ಸ್ ಇದ್ರೇ ಹುಡುಗ ಹುಡುಗಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಇದನ್ನೆಲ್ಲ ಥಿಂಕ್ ಮಾಡಿನೇ ನಾವಿಬ್ಬರು ಲವ್ ಮಾಡಿನೇ ಮದುವೆ ಆಗ್ತಾ ಇರೋದು. ಸೊ ಯಾರಿಗೂ ಲವ್ ವಿಚಾರನ ಹೇಳ್ಕೊಂಡಿರ್ಲಿಲ್ಲ. ಏನಕ್ಕೆ ಲವ್ ವಿಚಾರ ಹೇಳ್ಕೊಂಡಿಲ್ಲ ಅಂತಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಲವ್ ವಿಚಾರ ಹೇಳ್ಕೊಳ್ಳೋದು ನನಗೆ ಇಷ್ಟ ಇರಲಿಲ್ಲ. ಸೊ ಸಣ್ಣಗೂ ನಾನು ಅದನ್ನು ಸ್ಟಾರ್ಟಿಂಗ್ ಹೇಳಿದ್ದೆ, ಸಣ್ಣವರೇ ಬೇಡ, ಪಬ್ಲಿಕಲ್ಲೆಲ್ಲ ಹೇಳ್ಕೊಂಡು ಓಡಾಡೋದು ನನಗೂ ಇಷ್ಟ ಆಗಲ್ಲ. ನಾವಿಬ್ಬರು ಲವ್ ಮಾಡ್ತಿರೋದಲ್ವಾ, ಅದು ನಮ್ಮಿಬ್ರಿಗೆ ಗೊತ್ತಿರಬೇಕು. ನಾವಿಬ್ಬರು ಲವ್ ಮ್ಯಾರೇಜ್ ಮ್ಯಾಟ್ರನ್ನೇ ಮಾತಾಡೋಣ, ಅಲ್ಲಿವರೆಗೂ ಮಾತಾಡೋದು ಬೇಡ.
ಡೈರೆಕ್ಟ್ ಮ್ಯಾರೇಜ್ ಮ್ಯಾಟ್ರೆ ಮಾತಾಡೋಣ ಅಂತ ಹೇಳಿದ್ರು.
ಸೊ ಆದಷ್ಟು ಬೇಗನೆ ಮದುವೆ ಆಗೋಣ. ನನ್ನ ಹೋಪ್ ಏನಿತ್ತು ಗೊತ್ತಾಗೈಸ್, ನಾನು ಯಾವುದಾದ್ರೂ ಒಂದು ಹುಡುಗಿನ ಇಷ್ಟಪಟ್ಟರೆ ಸೊ 3 ಮಂತ್ಸಿಗೆ ಮದುವೆ ಆಗಬೇಕು ಅಂತ ನಾನು ರೌಂಡ್ ಮಾರ್ಕ್ ಮಾಡ್ಕೊಂಡಿದ್ದೆ. ಸೊ ಒಂದು ಆಮೇಲೆ ನನಗೆ ಗೊತ್ತಾಯಿತು 3 ಮಂತ್ಸಿಗೆಲ್ಲ ಮದುವೆ ಆಗಕ್ಕೆ, ಅಂದರೆ ಹುಡುಗಿನ ಅರ್ಥ ಮಾಡ್ಕೊಂಡಿದ್ದ ತಕ್ಷಣ ಮದುವೆ ಆಗ್ಬಿಡೋಣ ಅಂತ ನಾನು ಅನ್ಕೊಂಡಿದ್ದೆ. ಸೊ ಏನಾಯಿತು ಅಂತ ಅಂದರೆ ಸಿಚುವೇಶನ್ ನಮ್ಮನ್ನ ಸ್ವಲ್ಪ ಗ್ಯಾಪ್ ಮಾಡಿಸ್ತು. ಮತ್ತು
ಮತ್ತೇನು ಗೊತ್ತಾ ಮುನ್ನು, ಕೆಲವರು ಅಂದ್ಕೊಂಡಿರ್ತಾರೆ ಏನು ಗೊತ್ತಾ, ಲೈಫಲ್ಲಿ ಸೆಟಲ್ ಆದ ನಂತರನೇ ಮದುವೆ ಆಗಬೇಕು ಆ ಥರ ಎಲ್ಲ ಕಮೆಂಟ್ ಮಾಡ್ತಾರೆ.
ಹೌದು
ಸೊ
ಗೈಸ್, ಸೆಟ್ಲ್ ಆಗೋಷ್ಟ್ರಲ್ಲಿ ಈಗಿನ ಕಾಲದಲ್ಲಿ ಅಂಕಲ್ಗಳು ಆಂಟಿಗಳು ಆಗೋಗ್ಬಿಟ್ಟಿರ್ತಾರೆ ಗೈಸ್. ಇವಾಗ ಇಬ್ರು ಮದುವೆ ಆಗ್ತಾ ಇದೀವಲ್ವಾ, ಸೊ ನಿಮ್ಗೆ ಏನು ಕೆಪಾಸಿಟಿ ಇದೆ, ಲೈಫ್ ಹೆಂಗ್ ಲೀಡ್ ಮಾಡ್ತೀರಾ, ಆ ಥರ ಎಲ್ಲ ನಿಮ್ಮ ಮೈಂಡಲ್ಲಿ ಇದ್ರೆ. ಸೊ ಏನಂತ ಅಂದರೆ ನನಗೂ ಒಂದು ಒಳ್ಳೆ ಕೆಲಸ ಇದೆ, ಸಣ್ಣಗೂ ಅಷ್ಟೇ, ಅವರು ಓದಿರೋ ಎಜುಕೇಷನ್ಗೆ ಅವ್ರಿಗೂ ಒಂದು ಒಳ್ಳೆ ಕೆಲಸ ಇದೆ. ಇಬ್ಬರು ಒಬ್ರನ್ನೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅರ್ಥ ಮಾಡಿಕೊಂಡು ಇಬ್ಬರು ಯೋಚನೆ ಮಾಡಿನೇ ಡಿಸಿಷನ್ ತೊಗೊಂಡು ಮದುವೆ ಆಗ್ತಾ ಇದೀವಿ. ಸೊ ನಮ್ಮಿಬ್ರಿಗೆ ಅನಿಸಿದೆ ನಾವಿಬ್ಬರು ಬೇಗ ಮದುವೆ ಆದರೆ ತುಂಬಾ ಚೆನ್ನಾಗಿರ್ತೀವಿ ಲೈಫಲ್ಲಿ ಅಂತ. ಏನಕ್ಕಂದರೆ ಇಷ್ಟು ದಿನನೂ ಸಹ ನಾವು ಖುಷಿಯಾಗೇ ಇದ್ವಿ. ಸೊ ಏನಂದರೆ ಇವರು ಊರಿಗೆ ಹೋಗ್ಬಿಟ್ಟು ಬರೋದು, ಮತ್ತು ಇಲ್ಲಿ ಕೆಲಸ ಮಾಡೋದು, ನಮ್ಮ ಮತ್ತೆ ರೀಲ್ಸ್ ಮಾಡೋದು ತುಂಬಾ ಎಫರ್ಟ್ ಆಗ್ತಾಯಿದ್ವಿ. ಸೊ ಈ ಎಫರ್ಟ್ಸು ಸ್ವಲ್ಪ ಕಮ್ಮಿ ಆಗುತ್ತೆ, ಅಂದರೆ ನಮಗೆ ಟೈಮ್ ಸಿಗುತ್ತೆ ವೀಡಿಯೋಸ್ ಎಲ್ಲ ಮಾಡೋದಕ್ಕಾಗಿರ್ಬೋದು, ಕೆಲ್ಸಕ್ಕೆ ಹೋಗೋಕ್ಕಾಗಿರ್ಬೋದು, ಇದಕ್ಕೆಲ್ಲ ಟೈಮ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಮತ್ತು ಇಬ್ಬರು ಖುಷಿ ಖುಷಿಯಾಗಿ ಚೆನ್ನಾಗಿರ್ತೀವಿ, ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದೀವಿ. ಸೊ ಎಲ್ಲರೂ ಹೇಳ್ತಾರೆ ನಿಮ್ಮ ಜೋಡಿ ಚೆನ್ನಾಗಿದೆ, ಆದಷ್ಟು ಬೇಗ ಮದುವೆ ಆಗಿ, ಎಲ್ಲರಿಗೂ ವಿಷಯ ಒಂದು ಸಿಹಿ ನ್ಯೂಸ್ನ ಹೇಳಿ ಅಂತ ಪ್ರತಿಯೊಬ್ಬರು ಸಿಗ್ದವರೆಲ್ಲ ಹೇಳಿದ್ದಾರೆ. ಸೊ ನಿಮಗೂ ಅಷ್ಟೇ, ಎಲ್ಲರಿಗೂ ಗೊತ್ತಿರುತ್ತೆ. ನಾವು ವೀಡಿಯೋ ಮುಂಚೆ ಮಾಡಬೇಕಾದ್ರೆ ಆಲ್ಮೋಸ್ಟ್ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ ನಾವಿಬ್ಬರು ಲವ್ ಮಾಡ್ತಿದ್ದೀವೋ ಇಲ್ವೋ ಅಂತ. ಸೊ ನಾನೇನು ಅನ್ಕೊಂಡಿದ್ದೆ ಗೊತ್ತಾ, ನೋಡೋರಿಗೆ ಅವ್ರು ಏನಾದರೂ ತಿಳ್ಕೊಳ್ಳಿ, ಲವ್ ಮಾಡ್ತಿದ್ದಾರೆ ಇಲ್ಲ ಗಂಡ ಹೆಂಡ್ತಿ ಏನಾದರೂ ತಿಳ್ಕೊಳ್ಳಿ. ಸೊ ನಾವಿಬ್ಬರು ವೀಡಿಯೋಸ್ ಮಾಡಿ ಫೇಮಸ್ ಆದಮೇಲೆ ಮದುವೆ ಆಗಬೇಕು ಅಂತಿಲ್ಲ. ಸೊ ನಮ್ಗೆ ಯಾವಾಗ ಅನ್ಸುತ್ತೆ ಯಾವಾಗ ಮದುವೆ ಆಗಬೇಕಾದ್ರೆ ನಿಮಗೆ ವಿಷಯನ ತಿಳಿಸೋಣ ಅಂತ ಅನ್ಕೊಂಡಿದ್ವಿ. ಸೊ ಹಂಗೆ ಇವಾಗ 2026 ಇಬ್ಬರು ಮದುವೆ ಆಗ್ತಾ ಇದೀವಿ ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲಲ್ಲಿ. ಇಬ್ರಿಗೂ ತುಂಬಾನೇ ಖುಷಿ ಇದೆ.
ಗುರುವಾರ ಕರೆಕ್ಟಾಗಿ ಇದು ಎಕ್ಸ್ಪ್ಲೈನ್ ಮಾಡಿ, ಯಾವಾಗ ಟೈಮಿಂಗ್ಸು ಮತ್ತು ಲೊಕೇಶನು ಅದು ಹೇಳಿ.
ಹಾಂ ಗೈಸ್, ಅದೇ ಇವಾಗ ಏನಂತ ಅಂದರೆ, ಇವಾಗ ಮನೇಲಿ ಇಬ್ಬರು ಮನೇಲೂ ಒಪ್ಪಿದ್ದಾರೆ. ಸೊ ಯಾವುದೇ ಥರ ತೊಂದರೆ ಇಲ್ಲ, ಇಬ್ಬರು ಮನೇಲೂ ಖುಷಿಯಿಂದ ನಮ್ಮಿಬ್ಬರು ಜೋಡಿನ ಒಪ್ಕೊಂಡು ಮದುವೆ ಮಾಡಿಸ್ತಿದ್ದಾರೆ. ಸೊ ಇದರಲ್ಲಿ ಯಾವುದೇ ಥರ ತೊಂದರೆ ಇಲ್ಲ. ಏನಕ್ಕಂದರೆ ಫ್ಯಾಮಿಲಿಯಿಂದ ಏನಾದರೂ ತೊಂದರೆ ಬಂದಿಲ್ವಾ ನಿಮಗೆ ಹಂಗೆ ಹಿಂಗೆ ಅಂತ ನೀವು ಕೇಳ್ಬೋದು. ಅದರಿಂದ ತೊಂದರೆ ಬಂದಿಲ್ಲ. ಏನಕ್ಕಂದರೆ ಇಬ್ರದ್ದು ಕ್ಯಾಸ್ಟ್ ಒಂದೇ ಇದೆ. ಆದರೂ ಅಪ್ಪ ಅಮ್ಮಂದಿರು ಇಬ್ರು ಏನು ಕ್ಯಾಸ್ಟ್ ಏನು ನೋಡಲ್ಲ. ಏನಕ್ಕಂದ್ರೆ ನಮ್ಮನೇಲಿ ಎಲ್ಲರೂ ಆಗಿರೋದು ಲವ್ ಮ್ಯಾರೇಜೇನೆ. ಇವ್ರ ಅಪ್ಪ ಅಮ್ಮನೂ ಅಷ್ಟೇನೆ, ಕ್ಯಾಸ್ಟ್ ಎಲ್ಲ ಏನು ನೋಡಲ್ಲ ಆಲ್ಮೋಸ್ಟು. ಅಂದರೆ ಒಳ್ಳೆ ಮನ್ಸಿರೋರ್ನ ನೋಡ್ತಾರೆ. ಸೊ ಹಂಗೇನೆ ನಾನು ಒಳ್ಳೆ ಮನ್ಸಿಂದ ನೋಡಿರೋದವರು, ಕ್ಯಾಸ್ಟಿಸಮಿಂದ ಒಪ್ಕೊಂಡಿಲ್ಲ ನನ್ನ ಅವರು. ತುಂಬ ಖುಷಿಯಿಂದನೇ ನಾನು ಚೆನ್ನಾಗಿ ಸಣ್ಣ ನೋಡ್ಕೊತೀನಿ ಅಂತ ಅವ್ರಿಗೆ ಗೊತ್ತಿತ್ತು. ಸೊ ಅದಕ್ಕೆ ಅವರು ಕೂಡ ಒಪ್ಕೊಂಡಿದ್ದಾರೆ ಮನೆಯಲ್ಲಿ.
ಮತ್ತೆ ಮನು, ಇದು ಅಕ್ಕನಿಗೆ ಮದುವೆ ಆಗಿಲ್ಲ, ತಂಗಿಗೆ, ಅದು ತುಂಬ ತುಂಬ ಕಮೆಂಟ್ಸ್ ಬಂದಿದೆ.
ಹಾಂ ಗೈಸ್, ಹೆಂಗ್ ಗೊತ್ತಾ, ಇವಾಗ ಅಕ್ಕ ಅವ್ರ ಅಕ್ಕ ಆದರೆ ಲವ್ ಮಾಡ್ತಿಲ್ಲ. ಏನಾದರೂ ಲವ್ ಮಾಡ್ತಿದ್ದಿದ್ರೆ ಅವ್ರು ಯಾವುದಾದ್ರೂ ಒಂದು ಹುಡುಗನ ಇಷ್ಟಪಟ್ಟಿದ್ದಿದ್ರೆ ಮದುವೆ ಮಾಡ್ತಾ ಇದ್ವಿ. ಸೊ ಅವ್ರು ಯಾರನ್ನೂ ಇನ್ನೂ ಇಷ್ಟಪಟ್ಟಿಲ್ಲ, ಅವ್ರಿಗೆ ಅಂತ ಅವ್ರಿಗೊಂದು ಟೈಮ್ ಬೇಕು. ಇವಾಗ ನಾವಿಬ್ರು ಬೇಗ ಮದುವೆ ಆಗಬೇಕು ಅಂತ ಹೇಳಿ ಸೊ ಅವರು ಮದುವೆ ಆಗಲ್ಲ, ಮದುವೆ ಒಪ್ಕೊಳಕ್ಕಾಗಲ್ಲ. ಸೊ ಅವ್ರಿಗೆ ಅಂತ ಒಂದು ಟೈಮ್ ಕೊಡ್ಬೇಕಲ್ವಾ. ಸೊ ಅದಕ್ಕೇನೆ ಅವ್ರು ಆರಾಮಾಗಿ ಮದುವೆ ಆಗಲಿ.
ಅದೇ.
ಮತ್ತೆ ಇದು ಜಾತಕದಲ್ಲೂ ಕೇಳಿದ್ವಿ ಗೈಸ್, ಜಾತಕದಲ್ಲೂ ಕೇಳಿ ನೋಡಿದ್ವಿ. ಫಸ್ಟು ಮದುವೆ ಕೂಡಿ ಬರೋದು ಸಣ್ಣಗೆ ಅಂತಾನೆ ಇತ್ತು. ಸೊ ಅದಕ್ಕೆ ಮನೆಯವರೆಲ್ಲ ಸೇರ್ಕೊಂಡು ಫಸ್ಟ್ ಇವ್ರದೇ ಮದುವೆ ಆಗಲಿ, ಏನಾಗ್ಬಿಡುತ್ತೆ ಅಂತದ್ದು ಅಂತ ಮನೆ ದೊಡ್ಡವರೇನೆ ಮಾತಾಡ್ಕೊಂಡ್ರು, ನಾವೇನು ಮಾತಾಡ್ಕೊಂಡಿಲ್ಲ.
ಹಾಂ,
ಅವ್ರು ಒಪ್ಕೊಂಡಿದ್ದಕ್ಕೇನೆ ನಾವಿಬ್ರು ಸರಿ ಆಯಿತು, ಯಾವಾಗ ಮದುವೆ ಆದ್ರೇನು ಮದುವೆ ಆಗ್ಲೇಬೇಕಲ್ವಾ ಅಂತ ಹೇಳಿ ಇಬ್ರು ಇವಾಗ ಒಪ್ಕೊಂಡು ಮದುವೆ ಆಗ್ತಾ ಇದೀವಿ. ಸ್ವಲ್ಪ
ಅದೇ ಇನ್ನೊಂದೇನು ಗೊತ್ತಾ, ನಾವಿವಾಗ ಮದುವೆ ಆಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ಅಕ್ಕನನ್ನು ಫೋರ್ಸ್ ಮಾಡೋಕ್ಕಾಗಲ್ಲ ಗೈಸ್.
ಹಾ ಹೌದು,
ನೀನಾಗು ನೀನಾಗು, ಅವಳಿಗೆ ಪ್ರೆಷರ್ ಕೊಡೋಕ್ಕಾಗಲ್ಲಲ್ವಾ. ಅವಳಿಗೆ ಯಾವಾಗ ಇಷ್ಟ ಇರುತ್ತೋ ಅವಾಗ ಅವಳೇ ಅವಳಿಗೆ ಬೇಕಾಗಿರೋ ಲೈಫ್ ಪಾರ್ಟ್ನರ್ನ ಅವಳೇ ಚೂಸ್ ಮಾಡ್ಕೋತಾಳೆ ಅಲ್ವಾ.
ಪಾರ್ಟ್ನರ್.
ಇವಾಗ ನಾವು
ಹೌದು, ಅವ್ರಿಗೆ ಅಂತ ಒಂದು ಟೈಮ್ ಕೊಟ್ಟಿದ್ದೀವಿ ಗೈಸ್. ಅವರು ಅಂದ್ರೆ ಅವ್ರ ಲೈಫ್ ಅವ್ರ ಇಷ್ಟ ಅಲ್ವಾ,
ಅವಳಿಗೆ ಏನೂ ಬೇಜಾರಿಲ್ಲ, ಅವಳಿಗೆ ನಾವು ಇಬ್ರು ಫಸ್ಟ್ ಮದುವೆ ಆಗೋದೇ ಇಷ್ಟ.
ಬೇಗ ಮದುವೆ ಆಗ್ಬೇಕು ಅಂತ ಇಷ್ಟ. ಹೌದು, ಎಷ್ಟೋ ಜನ ಹೇಳಿದ್ರು ನೀವು ಬೇಗ ಮದುವೆ ಆಗಿ ಬೇಗ ಮದುವೆ ಆಗಿ ಅಂತ.
ಹಾಂ,
ಹಂಗೇನೆ ಅವ್ರ ಅಕ್ಕನೂ ಅಷ್ಟೇನೆ, ನೀವು ಫಸ್ಟ್ ಮದುವೆ ಆಗಿ, ಏನಕ್ಕಂದ್ರೆ ಲವ್ ಮಾಡ್ತಿದ್ದೀರಾ, ಅದು ಸಕ್ಸಸ್ ಆಗಬೇಕು ಅಂತ ಅಂದ್ರೆ ಮದುವೆ ಆದ್ರೇನೆ ಒಂದು ಲವ್ಗೆ ಸಕ್ಸಸ್ ಅಂತ ಬರೋದು, ಗೊತ್ತಾಯ್ತಾ?
ಫುಲ್ ಸಪೋರ್ಟ್ ಅದರಲ್ಲಿ ಅಕ್ಕ.
ಲವ್ ಮಾಡ್ತಿದೀವಿ ಅಂತ ಮಾತ್ರಕ್ಕೆ ಲವ್ ಮಾಡಿದ್ರೆ ಸಕ್ಸಸ್ ಅಲ್ಲ ಗೈಸ್. ಇಬ್ರು ಒಬ್ರನ್ನೊಬ್ರು ಒಪ್ಕೊಂಡ್ಬಿಟ್ರೆ ಅದು ಸಕ್ಸಸ್ ಅಲ್ಲ. ಲವ್ ಮಾಡಿ ಅವ್ರನ್ನೇ ಮದುವೆ ಆಗ್ತೀವಲ್ಲ, ಅದು ಸಕ್ಸಸ್ಸು.
ಸಕ್ಸಸ್.
ಇವಾಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಲವ್ ಸಕ್ಸಸ್ ಆಯಿತು. ಸೊ ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಅಂತ ಎಲ್ಲರನ್ನೂ ಕರಿತಾ ಇದ್ದೀವಿ.
ಮತ್ತು ಇನ್ನೊಂದು ಮನೋ, ಕೆಲವರು ಕಮೆಂಟ್ ಮಾಡಿದ್ರೆ ಏನು ಗೊತ್ತಾ, ಲವ್ ಮಾಡ್ತಿದ್ದೀರಾ, ಇದೆಲ್ಲ ಒಂದೆರಡು ದಿವಸ ಅಷ್ಟೇ, ಒಂದು ತಿಂಗಳು ಕಟ್ಟಾಗುತ್ತೆ, ಬ್ರೇಕಪ್ ಆಗುತ್ತೆ ಅಂತ. ಸೊ ಅದಕ್ಕೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಾ?
ನೀವೇನು ಹೇಳಕ್ ಇಷ್ಟಪಡ್ತೀರಾ ಗೈಸ್?
ನೀವು ಹೇಳಿ.
ಏನಂತ ಅಂದರೆ ಎಷ್ಟೋ ಜನ ಹೇಳಿದ್ರಿ, ಅಯ್ಯೋ ನೀವು ಇಷ್ಟು ಚಿಕ್ಕ ವಯಸ್ಸಿಗೆ ಲವ್ ಮಾಡ್ತಾ ಇದ್ದೀರಾ, ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಆಲ್ಮೋಸ್ಟ್ ನೋಡ್ಬಿಟ್ಟಿದ್ದೀವಿ, ಹಾಂ
ಕೆಲವರಿಗೆ ಕಂಪೇರ್ಸ್ ಎಲ್ಲ ಮಾಡಿದ್ದಾರೆ.
ಕಂಪೇರ್ಸ್ ಎಲ್ಲ ಮಾಡ್ತಿದ್ರು, ನಿಮ್ಮ ಲವ್ ಬೇಗ ಬ್ರೇಕಪ್ ಆಗಿಬಿಡುತ್ತೆ ಹಂಗೆ ಹಿಂಗೆ ಅಂತ. ಸೊ ಆ ಬೈಕೋಸ್ಕರ ಮದುವೆ ಆಗ್ತಿಲ್ಲ ನಾವು. ಸೊ ಅವ್ರ ಮುಂದೆ ನಾವು ಪ್ರೂವ್ ಮಾಡಿ ತೋರಿಸ್ತೀವಿ ಅನ್ನೋ ಕಾನ್ಫಿಡೆಂಟ್ ನಮಗೆ ಅವತ್ತೇ ಇತ್ತು. ಸೊ ಇವತ್ತು ಹಂಗೆ ಇದೆ, ಪ್ರೂವ್ ಮಾಡಿದ್ದೀವಿ ಆಲ್ರೆಡಿ. ಇವಾಗ ಆಲ್ಮೋಸ್ಟ್ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ನಮ್ಮ ಲೈಫ್ನ ನಾವು ಲೀಡ್ ಮಾಡೋದಕ್ಕೋಸ್ಕರ ಅಂತ ಮದುವೆ ಆಗ್ತಾಯಿದ್ದೀವಿ. ಸೊ ಚೆನ್ನಾಗಿ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇರ್ತೀವಿ ಅನ್ನೋದು ನಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಗೊತ್ತು.
ನಿಮ್ಮ ಸಪೋರ್ಟ್ ಇದೇ ಥರ ನಮಗಿದ್ರೆ ಇನ್ನೂ ನಾವು ಅಚೀವ್ ಮಾಡ್ತೀವಿ ಇಬ್ಬರು ಸೇರಿ.
ಹೌದು, ನಿಮಗೂ ಗೊತ್ತು ಗಾಯ್ಸ್ ನಾವಿಬ್ಬರು ಯಾವ ಥರ ಇರ್ತೀವಿ ಅಂತ. ಸೊ ಸಣ್ಣನ ಯಾವ ಥರ ನಾನು ನೋಡ್ಕೊತೀನಿ, ಯಾವ ಥರ ರೆಸ್ಪೆಕ್ಟಿಂದ ಅವ್ರನ್ನ ನೋಡ್ಕೋತೀನಿ ಅನ್ನೋದು ನಿಮಗೂ ಗೊತ್ತು. ಸೊ ಅದನ್ನು ನಾವು ಹೇಳ್ಕೊಬಾರ್ದು, ಹೇಳ್ಕೊಂಡ್ರೆ ಅದು ಸ್ವಲ್ಪ ಬಿಲ್ಡಪ್ ಆಗುತ್ತೆ ನನಗೆ. ಅದಕ್ಕೆ ಅದೆಲ್ಲ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಸಣ್ಣನ ಯಾವ ಥರ ನೋಡ್ಕೋಬೇಕು ಆ ಥರ ನಾನು ನೋಡ್ಕೋತಾ ಇದ್ದೀನಿ. ತುಂಬಾ ಖುಷಿಯಾಗಿದ್ದಾರೆ ಅವರು ಕೂಡ. ಖುಷಿಯಾಗಿದ್ದೀರಲ್ಲಮ್ಮ?
ಖುಷಿಯಾಗಿದ್ದೀನಿ ನಾನು, ಚೆನ್ನಾಗಿ ನೋಡ್ಕೋತೀನಾ?
ಹಾಂ, ನೋಡ್ಕೋತಾರೆ ಗೈಸ್. ನೋಡ್ಕೊಂಡಿಲ್ಲ ಅಂದರೆ ಹುಡುಗರು ಮದುವೆ ಆಯ್ತಾರ? ನೋಡ್ಕೊಂಡೇ ನೋಡ್ಕೋತಾರೆ. ಸಣ್ಣದು ಆ ಥರ ಎಲ್ಲ ಗೈಸ್, ಒಂದು ಸ್ವಲ್ಪ ಮೃದು ಸ್ವಭಾವದ ಮನಸ್ಸಿನ ಹುಡುಗಿ. ಸೊ ಅದಕ್ಕೆ ನನಗೆ ತುಂಬಾ ಇಷ್ಟ ಆದರು. ಸೊ ಅದಕ್ಕೋಸ್ಕರ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಿಂದ ಮದುವೆ ಆಗ್ತಾ ಇದ್ದೀವಿ. ಸೊ ಯಾವುದೇ ಥರ ನಮಗೆ ಮೈಂಡಲ್ಲಿ ಏನು ಬೇರೆ ಏನೂ ಇಲ್ಲ, ಮದುವೆ ಒಂದೇ ಇರೋದು. ಮದುವೆ ಆಗಿ ಚೆನ್ನಾಗಿ ಲೈಫ್ ಲೀಡ್ ಮಾಡಿ ಮುಂದೆ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಜೊತೆಯಲ್ಲಿ ಅಚೀವ್ಮೆಂಟ್ ಮಾಡ್ತೀವಿ.
ಹಾಂ, ಇವಾಗ ಮದುವೆ ಆಗಿಲ್ಲ ಅಂತ ಅಂದರೆ ಇಬ್ಬರು ಸಿಂಗಲ್ ಸಿಂಗಲ್ ಅಚೀವ್ಮೆಂಟ್ ಮಾಡಬೇಕಾಗಿತ್ತು. ಸೊ ಇವಾಗ ಮದುವೆ ಆಗಿ ನಾವಿಬ್ಬರು ಒಟ್ಟಿಗೆ ಸೇರಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಎಲ್ಲದಕ್ಕೂ ಪ್ರೋತ್ಸಾಹ ನೀವು ಕೊಡ್ತೀರಾ ಅನ್ನೋದಕ್ಕೋಸ್ಕರ ನಾವು ನಿಮ್ಮನ್ನು ಕೂಡ ಕರೀತಾ ಇದ್ದೀವಿ. ದಯವಿಟ್ಟು ಬಂದು ಲೈವ್ ಆಗಿ ನಮ್ಮನ್ನ ನೋಡೋ ಆಸೆ ಇರೋರು ಬಂದು
ಲೈವ್ ಆಗೇ ಮಾತಾಡ್ಸೋಣ ಎಲ್ಲರ ಹತ್ರನೂ. ಮನು, ಎಲ್ಲರ ಹತ್ರ ಮಾತಾಡ್ಸೋಕೆ ಟೈಮ್ ಸಿಗುತ್ತೋ ಎಲ್ಲೋ ಗೊತ್ತಿಲ್ಲ.
ಲೈವ್ ಆಗಿ ಎಲ್ಲರ ಹತ್ರ. ಇಲ್ಲ ಗಾಯ್ಸ್, ನಿಮಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾವು ಅಲ್ಲಿ 11 ಓ ಕ್ಲಾಕಿಂದ ಸ್ಟಾರ್ಟ್ ಆದರೆ ಸೊ 1 ಓ ಕ್ಲಾಕ್ವರೆಗೂ ಇರುತ್ತೆ. ಸೊ ನಾವು 1:30ವರೆಗೂ ನಿಮಗೋಸ್ಕರ ಅಲ್ಲೇ ಇರ್ತೀವಿ. ಯಾರ್ಯಾರು ಎಷ್ಟು ಜನದ ಕೈಲಿ ನಾವು ಮಾತಾಡೋಕ್ಕಾಗುತ್ತೆ, ಎಷ್ಟು ಜನದ ಹತ್ರ ಫೋಟೋ ಹಿಡಿಸ್ಕೊಳಕ್ಕಾಗುತ್ತೆ, ಎಲ್ಲರ ಹತ್ರನೂ ಎಲ್ಲ ವ್ಯವಸ್ಥೆನೂ ಮಾಡಿರ್ತೀವಿ. ಸೊ ಆಲ್ಮೋಸ್ಟ್ ನಮ್ಮ ಕೈಲಿ ಆದಷ್ಟು ಇದು ಮಾಡ್ತೀವಿ. ಬಂದು ಯಾರು ಬೇಜಾರು ಮಾಡ್ಕೊಬೇಡಿ, ನಮ್ಮನ್ನ ನೋಡೋದಕ್ಕೆ ಲೈವ್ ಆಗಿ ಬರ್ತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ.
ಮತ್ತೆ ಇನ್ನೊಂದು, ಕೆಲವರು ಕಮೆಂಟ್ ಹಾಕಿದ್ದೀರಾ ಎಂಗೇಜ್ಮೆಂಟ್ ಇಲ್ವಾ ಅಂತ. ಸೊ ಎಂಗೇಜ್ಮೆಂಟ್ ಆಗೋದು ಮ್ಯಾರೇಜ್ ಡೇನೆ ಮಾರ್ನಿಂಗ್ ಬೇಗ, ಲೈಕ್ ಒಂದು
ಮಾರ್ನಿಂಗ್ ಬೇಗ ಎಂಗೇಜ್ಮೆಂಟ್ ಆಗುತ್ತೆ. ನಿಮ್ಮ ಕೈಲಿ ಎಷ್ಟು ಬೇಗ ಆಗುತ್ತೆ ಗೌಡಗೆರೆಗೆ ಬರೋದಕ್ಕೆ ಅಷ್ಟು ಬೇಗನೆ ಬನ್ನಿ. ಆಮೇಲೆ ಅಲ್ಲಿಂದ ನಾವು ಹೋದ್ಮೇಲೆ ನೀವು ಬೇಜಾರು ಮಾಡ್ಕೊಬೇಡಿ. ನನಗೆ ನೀವು ಬೇಜಾರು ಮಾಡ್ಕೊಳ್ಳೋದು ನಮ್ಮಿಬ್ರಿಗೂ ಇಷ್ಟ ಇಲ್ಲ, ನನಗೆ ಮಾತ್ರ ಅಲ್ಲ, ಇಬ್ರಿಗೂ ಕೂಡ ಇಷ್ಟ ಇಲ್ಲ. ದಯವಿಟ್ಟು ಎಲ್ಲರೂ ಬನ್ನಿ ಅಂತ ಮನೇಲೇ ಕುತ್ಕೊಂಡು ಕರಿತಿದ್ದೀವಿ, ಬೇಜಾರು ಮಾಡ್ಕೊಂಬೇಡಿ. ನಮಗಂತೂ ಒಂದು ಬೇಜಾರಿದೆ ನಿಮ್ಗೆ ಬಂದು ಕೊಡೋಕ್ಕಾಗಿಲ್ಲ ಅಂತ. ಸೊ ನಿಮ್ಮನ್ನ ನೋಡೋದಕ್ಕೋಸ್ಕರನೇ ಒಂದು ಸ್ಟೇಜ್ ಇಟ್ಟು ನಾವು ಕರಿತಾ ಇದ್ದೀವಿ, ಬನ್ನಿ ಪ್ಲೀಸ್ ಅಂತ.
ಎಲ್ಲರೂ ಮಿಸ್ ಮಾಡ್ಕೋಬೇಡಿ. ನಿಮ್ಮ ಆಶೀರ್ವಾದದಿಂದ ಇಲ್ಲಿ ತನಕ ಇದೀವಲ್ವಾ, ಸೊ ನೀವು ಬರಲೇಬೇಕು ಗೈಸ್.
ದಯವಿಟ್ಟು ಬನ್ನಿ.
ಇದೊಂದು ಹಂಬಲ್ ರಿಕ್ವೆಸ್ಟ್ ನಮ್ಮದು.
ಹಂಬಲ್ ರಿಕ್ವೆಸ್ಟ್, ತುಂಬ ಅಂದರೆ ತುಂಬಾ ಹಂಬಲ್ ರಿಕ್ವೆಸ್ಟು. ನಿಮಗೋಸ್ಕರ ಅಂತಲೇ ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗೌಡಗೆರೆಯಲ್ಲಿ ಮದುವೆ ಆಗ್ತಿರೋದು, ಇಲ್ಲಾಂದರೆ ಯಾವುದೋ ಒಂದು ಸಿಂಪಲ್ ಆಗಿ ಒಂದು ಚೌಟ್ರಿಲಿ ಮದುವೆ ಆಗಬೇಕಾಗಿತ್ತು. ಸೊ ಇಲ್ಲ, ನಾವು ಆ ಥರ ಚೌಟ್ರಿಲಿ ಮದುವೆ ಆಗಲ್ಲ, ನಿಮ್ಗಳ ಆಶೀರ್ವಾದ ಪಡ್ಕೊಂಡೇ ಮದುವೆ ಆಗಬೇಕು ಅಂತ ಲೈವ್ ಆಗಿ ಇಟ್ಕೊಂಡಿದ್ದೀವಿ. ಬನ್ನಿ ಎಲ್ಲರೂ ಗೌಡಗೆರೆ ಚಾಮುಂಡೇಶ್ವರಿಗೆ, ಎಲ್ಲರನ್ನೂ ಕರೀತಾ ಇದೀವಿ.
ಚನ್ನಪಟ್ಟಣ, ರಾಮನಗರ, ಗುರುವಾರ 12 ತಾರೀಕು.
ಅದು ಹೆಂಗೆ ಹೇಳ್ಬೇಕು ಗೊತ್ತಾ, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮತ್ತು ಅಲ್ಲಿ ಇರೋ ಗೌಡಗೆರೆ ಅನ್ನೋ ಒಂದು ಊರು.
ಹೆಂಗೆ? ಚನ್ನಪಟ್ಟಣ ತಾಲೂಕು.
ಸೊ ಆ ಊರಲ್ಲಿ ದೇವಸ್ಥಾನ ಇದೆ, ಫೇಮಸ್ ದೇವಸ್ಥಾನ. ಆ ಊರ ಹತ್ರ ಚನ್ನಪಟ್ಟಣದ ಹತ್ರ ಎಲ್ಲೇ ಬಂದರು ಯಾರೇ ಬಂದರು ನಿಮ್ಗೆ ಹೇಳ್ತಾರೆ ಆ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ. ಫ್ರೆಂಡ್ಸ್ಗಳ ಜೊತೆ, ನಿಮ್ಮ ಫ್ಯಾಮಿಲಿಗಳ ಜೊತೆ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಬನ್ನಿ ಮದುವೆಗೆ. ಆ ಥರ ಎಲ್ಲ ಏನು ಸಂಕೋಚ ಪಡ್ಕೋಬೇಡಿ. ನಿಮಗೆ ಊಟದ ವ್ಯವಸ್ಥೆ ಸಹ ನಾವು ಸ್ವಲ್ಪ ನಮ್ಮ ಕೈಲಾದಷ್ಟು ನಾವು ಮಾಡಿಸಿರ್ತೀವಿ. ತಿನ್ಕೊಂಡು ಖುಷಿ ಖುಷಿಯಿಂದ ಹೋಗ್ಬೇಕು ನೀವು. ಆ ಥರ ನಾವು ನಿಮ್ಮನ್ನ ನೋಡ್ಕೊತೀವಿ. ಹಂಗಂತ.
ಇವಾಗ ಮನು ಕ್ಲಿಯರ್ ಲೊಕೇಶನ್ ಹೇಳಿದ್ದೀರಲ್ವಾ, ಕ್ಲಿಯರ್ ಟೈಮಿಂಗ್ಸು ಮತ್ತು ಡೇಟು ಮತ್ತು ಯಾವ ವೀಕು ಅದೆಲ್ಲ ಕ್ಲಿಯರ್ ಒಂದ್ಸರಿ ಹೇಳಿ.
ಗೈಸ್, ಫೆಬ್ರವರಿಯಲ್ಲಿ 12th ಅದು ಗುರುವಾರ ಬಿದ್ದಿದೆ. ಸೊ ಗುರುವಾರದಲ್ಲಿ ಬೆಳಗ್ಗೆ ಮಾರ್ನಿಂಗು 11ಇಂದ 11:17ಗೆ ಮುಹೂರ್ತ ಇರೋದು. ಸೊ 11:17ಇಂದ 1 ಓ ಕ್ಲಾಕ್ವರೆಗೂ ಅಂತ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಆ ಗ್ಯಾಪಲ್ಲಿ ನಾವು ಯಾವಾಗ ಬೇಕಾದರೂ ಮುಹೂರ್ತನ ಇಟ್ಕೊಂಡಿದ್ದೀವಿ. ಅಂದರೆ ಆ ಟೈಮಲ್ಲೇ ತಾಳಿ ಕಟ್ಟಬೇಕು.
ಹಾಂ,
ಸೊ ಅದನ್ನು ಮಿಸ್ ಮಾಡ್ಕೊಬೇಡಿ ಯಾರೂ, ಬನ್ನಿ ಎಲ್ಲರೂ.
ಬಟ್ ನಾವು ಬೇಗನೆ ಬಂದಿರ್ತೀವಿ ಗೈಸ್.
ಅಲ್ವಾ?
ನಾವು ಬೇಗನೆ ಬಂದಿರ್ತೀವಿ. ಸೊ ನೀವು ಆದಷ್ಟು ಬೇಗ ಬನ್ನಿ, ನಾವು ನಿಮ್ಮನ್ನ ನೋಡೋಕ್ಕೆ ಕಾಯ್ತಾ ಇದ್ದೀವಿ. ಸೊ ನೀವು ನಮ್ಮನ್ನ ನೋಡೋಕ್ಕೆ ಕಾಯ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೋಸ್ಕರ ಅಂತ ಇಬ್ಬರು ಟೈಮ್ ಕೊಟ್ಟಿದ್ದೀವಿ. ಸೊ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವೇ ರಿಪ್ಲೈ ಮಾಡ್ತೀವಿ. ಪ್ರತಿಯೊಂದಕ್ಕೂ ರಿಪ್ಲೈ ಮಾಡ್ತಾ ಇದ್ದೀವಿ.
ಅದೇ ಇವಾಗ ಆಲ್ಮೋಸ್ಟ್ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೀವಿ ಅಲ್ವಾ?
ಹೌದು, ಎಲ್ಲರಿಗೂ ಕ್ಲಾರಿಫಿಕೇಶನ್ ಸಿಕ್ಕಿದೆ.
ಅಕ್ಕನಿಗೆ ಜಾಸ್ತಿ ಅದೇ ಕ್ವಶನ್ ಹಾಕಿದ್ರು, ಅಕ್ಕನಿಗಿಂತ ಮುಂಚೆ ತಂಗಿ ಮದುವೆ ಆಗ್ತಿದ್ದಾರೆ ಇದ್ದಾರೆ ಅಂತ.
ಹಾಂ ಹಾಂ, ಆ ಥರ ಗೈಸ್, ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ ಗೈಸ್, ಗೊತ್ತಾಯ್ತಾ?
ಸೊ
ಸೊ ಅದ್ರ ಬಗ್ಗೆ ಎಲ್ಲ ನಾವು ಏನು ಕೇಳೋಕೆ ಹೋಗ್ಬಾರ್ದು. ಅವ್ರಿಗೆ ಯಾರು ಇಷ್ಟ ಆಗುತ್ತೆ ಅವ್ರನ್ನ ಮದುವೆ ಆಗಬೇಕು ಅಂತ ಅವ್ರು ಅನ್ಕೊಂಡಿರ್ತಾರೆ. ಸೊ ಅಲ್ಲಿವರೆಗೂ ಅವರು ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಹಂಗೇನೆ ನಮ್ಗೆ ಇವಾಗ ನಾವಿಬ್ಬರು ಆಲ್ರೆಡಿ ಲವ್ ಮಾಡ್ತಿದ್ವಿ. ಸೊ ಆದಷ್ಟು ಬೇಗ ಮದುವೆ ಆದರೆ ಒಳ್ಳೇದು, ನಮ್ಮ ಕೆಲ್ಸಕ್ಕೂ ಸ್ವಲ್ಪ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಇಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದೀವಲ್ವ, ಹಂಗೆ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಕಾನ್ಫಿಡೆಂಟ್ ಮೇಲೆ ನಾವಿಬ್ಬರು ಕೂಡ ಮದುವೆ ಆಗ್ತಾ ಇದೀವಿ ಗೈಸ್. ಆಲ್ಮೋಸ್ಟ್ ಇವಾಗ ನಮ್ಮ ಮದುವೆ ಆಗಿರ್ಬೋದು, ರಿಸೆಪ್ಷನ್ ಆಗಿರ್ಬೋದು, ಇದೆಲ್ಲ ಅರೇಂಜ್ಮೆಂಟ್ಸು ನಮ್ಮ ಇಬ್ಬರು ಮೇಲೇ ಬಿದ್ದಿದೆ. ಏನಕ್ಕಂತ ಅಂದರೆ ಫಸ್ಟ್ ಟೈಮು ಇವಾಗ ನಾವೇ ಒಂದು ನಿಂತ್ಕೊಂಡು ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ಸೊ ನಾವೇ ಎಲ್ಲ ಇನ್ಚಾರ್ಜ್ ತಗೋತೀವಿ ಅಂತ ಮನೆಯವ್ರ ಹತ್ರ ಎಲ್ಲ ಹೇಳಿ ಎಲ್ಲ ಇನ್ಚಾರ್ಜು ನಾವೇ ತಗೋತಾ ಇದೀವಿ. ಡೆಕೋರೇಷನಿಂದ ಹಿಡಿದು ಮದುವೆ ಆಗೋದು, ರಿಸೆಪ್ಷನ್ ಎಲ್ಲ ಇನ್ಚಾರ್ಜು ನಾವೇ ತಗೋತಾ ಇದೀವಿ.
ಎರಡು ಕಡೆ ರಿಸೆಪ್ಷನ್,
ಮೆಹಂದಿ ಶಾಸ್ತ್ರ ಮತ್ತು ಹಳದಿ ಶಾಸ್ತ್ರನ ಅಪ್ಪ ಅಮ್ಮಂದಿರಿಗೆ ಬಿಟ್ಟಿದ್ದೀವಿ. ಸೊ ಸಣ್ಣ ಅಪ್ಪ ಅಮ್ಮ ಮನೆ ಹತ್ರ ಏನೇನು ಇದೆ ಅದನ್ನು ಅವ್ರು ನೋಡ್ಕೋತಾರೆ. ರಿಸೆಪ್ಷನ್ದೆಲ್ಲ ಏನೇನಿದೆ ಅದನ್ನು ಸಣ್ಣ ಮತ್ತು ನಾನು ಮತ್ತು ಎಲ್ಲರೂ ಸೇರಿ, ಅಂದರೆ ನಾವಿಬ್ಬರು ಸೇರಿ
ನಾವಿಬ್ರು ಸೇರಿ ಎರಡು ಕಡೆ ರಿಸೆಪ್ಷನ್ ನಾವೇ ನೋಡ್ಕೋತೀವಿ ಗೈಸ್.
ಗೈಸ್, ಅದು ಫ್ಯಾಮಿಲಿಗೆ ಅಂತ ಇಟ್ಕೊಂಡಿದ್ದೀವಿ ರಿಸೆಪ್ಷನ್ನ.
ಮತ್ತೆ ಹಾ,
ಮುಹೂರ್ತನ ನಿಮ್ಮ ಮುಂದೆ ಆಗಬೇಕು ಅಂತ ಅನ್ಕೊಂಡಿದ್ದೀವಿ. ನೀವು ಕೇಳ್ಬೋದು ರಿಸೆಪ್ಷನ್ ಮಾಡ್ಕೋತಿಲ್ವಾ ನೀವು ಅಂತ. ರಿಸೆಪ್ಷನ್ ಇದೆ, ಸೊ ಇವರ ಊರಲ್ಲೂ ಇದೆ, ನಮ್ಮ ಬ್ಯಾಂಗ್ಳೂರಲ್ಲೂ ಕೂಡ ಇದೆ. ಸೊ ಆ ರಿಸೆಪ್ಷನ್ ಅಪ್ಡೇಟ್ನ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀವಿ, ಮೆಹಂದಿ ಶಾಸ್ತ್ರ, ಹಳದಿ ಶಾಸ್ತ್ರ ಇದನ್ನೆಲ್ಲ. ಸೊ ಇದನ್ನೆಲ್ಲ ಇವರ ಅಪ್ಪ ಅಮ್ಮ ಮಾಡ್ತಿರ್ತಾರೆ. ಸೊ ಅದನ್ನು ಕೂಡ ನಿಮಗೆ ಅಪ್ಡೇಟ್ಸ್ನ ಆ ವ್ಲಾಗಲ್ಲಿ ತೋರಿಸ್ತೀವಿ, ಮುಂದಿನ ವ್ಲಾಗ್ಗಳಲ್ಲಿ ನಿಮಗೆ ಬರುತ್ತೆ. ಸೊ ಈ ಮದುವೆ ಏನಿದೆ ಇದನ್ನೆಲ್ಲ ನಾವೇ ಅರೇಂಜ್ಮೆಂಟ್ಸ್ ಆಗಿರ್ಬೋದು ಎಲ್ಲ ನಾವೇ ನೋಡ್ಕೋತಾ ಇದ್ದೀವಿ. ಸೊ ಒಂಥರ ಹೆಮ್ಮೆ ಆಗ್ತಾಯಿದೆ, ಅಂದರೆ ಏನೂ ಗೊತ್ತಿಲ್ಲ ಇರೋದನ್ನ ತಿಳ್ಕೊಂಡು ಮಾಡ್ತಿದೀವಲ್ಲ ಅನ್ನೋ ಒಂದು ಖುಷಿ ಇದೆ, ಇಬ್ಬರು ಸೇರಿ ಮಾಡ್ತಿದ್ದೀವಿ ಅಂತ. ಅಪ್ಪ ಅಮ್ಮಂದಿರಿಗೂ ಅಷ್ಟೇ ತುಂಬ ಖುಷಿ ಇದೆ, ನಾವಿಬ್ಬರು ಸೇರಿ ಈ ಥರ ಮಾಡ್ತಿರೋದು. ಅವರು ಇವ್ರನ್ನ ಚಿಕ್ಕವರಾಗಿ ನೋಡ್ತಾ ಇದ್ವಿ, ಇವಾಗ ಸಡನ್ನಾಗಿ ಈ ಎಲ್ಲ ಡಿಸಿಷನ್ ತಗೊಳ್ಳೋಷ್ಟು ಮೈಂಡ್ ಬೆಳೆದಿದೆಯಲ್ಲ ಅಂತ ಅವರು ಥಿಂಕ್ ಮಾಡಿ ಖುಷಿ ಪಡ್ತಿರ್ತಾರೆ.
ನೀವ್ ಯಾಕೆ ಶಿವರಿಂಗ್ ಆಯ್ತಿದ್ರಾ?
ಶಿವರಿಂಗ್ ಅದೆಲ್ಲ ಮಾತಾಡ್ಬೇಕಾದ್ರೆ ಬರುತ್ತೆ ನೋಡಿ ಗಾಯ್ಸ್, ಎಷ್ಟು ಬೇವ್ದಾಗಿದೆ ಕೈ.
ಸ್ವಲ್ಪ ಹಿಂಗಿಂಗೆ.
ಅಂದರೆ ತುಂಬ ಓಡಾಡ್ತಾನೆ ಇದ್ದೀವಿ ಗಾಯ್ಸ್, ಒಂದು ಕಡೆನೂ ನಮಗೆ ಜಾಸ್ತಿ ರೆಸ್ಟ್ ಇಲ್ಲ. ಸೊ ಎಲ್ಲ ಕಡೆ ಇವಾಗ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅದಕ್ಕೂ ಓಡಾಡಬೇಕು. ನಮ್ಮ ಬ್ಯುಸಿಯಲ್ಲಿ ನಾವಿರ್ತೀವಿ. ಇನ್ವಿಟೇಷನ್ ಕಾರ್ಡ್ ಯಾರ್ಯಾರು ಕೊಡ್ತಾ ಇದೀವಿ ಅನ್ನೋದನ್ನು ಕೂಡ ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ, ಮುಂದಿನ ವ್ಲಾಗ್ಗಳಲ್ಲಿ ತೋರಿಸ್ತೀವಿ. ಆಲ್ಮೋಸ್ಟ್ ನಮ್ಮ ರಿಸೆಪ್ಷನಿಗೆ ಇದು ಇನ್ಫ್ಲುಯೆನ್ಸರ್ಸ್ನೆಲ್ಲ ಕರಿಬೇಕು ಅಂತ ಅನ್ಕೊಂಡಿದ್ದೀವಿ. ಇನ್ಸ್ಟಾಗ್ರಾಮಲ್ಲಿರೋರು, ನಮಗೆ ಪರಿಚಯ ಇರೋರು ಎಲ್ಲರನ್ನೂ ಕರಿತೀವಿ. ಸೊ ದಯವಿಟ್ಟು ಅವರು ಕೂಡ ಬರ್ತಾರೆ, ಎಲ್ಲರೂ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಎಲ್ಲರಿಗೂ ವಿಷಯ ಗೊತ್ತಾಗಿದೆಯಲ್ಲ, ಎಲ್ಲರೂ ಕಂಗ್ರಾಟ್ಸ್ ಹೇಳಿದ್ರು, ತುಂಬಾ ಖುಷಿ ಆಯಿತು. ಸೊ ನೀವು ಕೂಡ ಮುಹೂರ್ತಕ್ಕೆ ಮಿಸ್ ಮಾಡದೆ ಎಲ್ಲರೂ ಬನ್ನಿ. ನಿಮಗೆ ಏನೂ ತೊಂದರೆ ಆಗಿದೆ ಆಗದೆ ಇರೋ ಥರ ನಾವು ನೋಡ್ಕೋತೀವಿ ಅನ್ನೋ ಕಾನ್ಫಿಡೆಂಟ್ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಬನ್ನಿ, ಊಟ ಮಾಡ್ಕೊಂಡು ಹೋಗಿ, ಮತ್ತು ನಮ್ಗೆ ಆಶೀರ್ವಾದ ಮಾಡಿ, ಮಿಸ್ ಮಾಡದೆ ಬನ್ನಿ. ಆಮೇಲೆ ಬರಲ್ಲ, ನೀವು ಲೈವ್ ಹಾಕಿ, ನಾವು ಲೈವಲ್ಲಿ ನೋಡ್ತೀವಿ, ದೂರ ಇದ್ದೀವಿ, ಹಂಗೆ ಹಿಂಗೆ ಅಂತ ಹೇಳ್ಬೇಡಿ. ನಮಗೋಸ್ಕರ ನಮ್ಮ ಫಾಲೋವರ್ಸು ಬರ್ತಾರೆ ಅನ್ನೋ ನಂಬಿಕೆ ಮೇಲೆ ನಾವಿರ್ತೀವಿ. ನೀವು ಫ್ರೆಂಡ್ಸ್ಗಳ ಜೊತೆ, ಫ್ಯಾಮಿಲಿಗಳ ಜೊತೆ ಖಂಡಿತವಾಗ್ಲೂ ಬರಬೇಕು. ಅದಕ್ಕೋಸ್ಕರ ನಿಮಗೋಸ್ಕರ ಅಂತಾನೆ ಕುತ್ಕೊಂಡು ಮದುವೆ ಬ್ಯುಸಿಯಲ್ಲಿದ್ರು ಮಾತಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಓಕೆನಾ? ಬಾಯ್ ಬಾಯ್.
ಮಿಸ್ ಮಾಡ್ಕೋಬೇಡಿ ಗಾಯ್ಸ್.
ಗೈಸ್, ಮಿಸ್ ಮಾಡ್ಕೋಬೇಡಿ.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.